ಮಾನವೀಯ ಮೌಲ್ಯಗಳಿಗೂ ಧಾರ್ಮಿಕತೆಗೂ ಎಲ್ಲಿಂದ ಎಲ್ಲಿ ಸಂಬಂಧ? ಅದಕ್ಕೊಂದು ಉದಾಹರಣೆ ಕೊಡ್ತೀನಿ. ನಾವೆಲ್ಲ ಚಿಕ್ಕವರಾಗಿದ್ದಾಗ ನಮ್ಮ ತಂದೆ ಅವರು ಧಾರ್ಮಿಕತೆಗೆ ಬಹಳ ಒಲವು ಕೊಡ್ತಾಯಿದ್ರು. ಏಕೆಂದರೆ ಅವರು ಬೆಳೆದಿದ್ದು ಇದ್ದ ಪರಿಸರ ಎಲ್ಲ ಬ್ರಾಹ್ಮಣರ ನಡುವೆ, ಹಾಗೆ ಸಂಪ್ರದಾಯಗಳಿಗೆ, ಮೌಢ್ಯಗಳಿಗೆ, ಆಮೇಲೆ ಧಾರ್ಮಿಕ ನಂಬಿಕೆಗಳಿಗೆ ಬಲವಾದಂಥ ಒತ್ತು ಕೊಡ್ತಾಯಿದ್ರು. ನಾವು ಅವರು ಅವ್ರ ಕೆಲಸ ಏನು ಗೊತ್ತಾ, ಬೆಳಗ್ಗೆ ಮೂಸೆ ಕೆಲ್ಸಕ್ಕೆ ಹೋಗೋರು, ಸ್ಕೂಲ್ಗೆ ಹೋಗೋರು, ಮಧ್ಯಾಹ್ನ ಮುಗಿಸ್ಕೊಂಡು ಐದು ಗಂಟೆಗೆ ಬಂದ ತಕ್ಷಣ ಬಂದು ಸ್ನಾನ ಮಾಡಿ ಹಣೆಗೊಂದು ಬೊಟ್ಟು ಇಟ್ಕೊಂಡು, ವಿಭೂತಿನೋ ಇಲ್ಲ ಹಣೆಗೇನೋ ಒಂದು ಬೊಟ್ಟು ಇಟ್ಕೊ ಇಟ್ಕೊಂಡು ಬಸವನಗುಡಿ ಪಕ್ಕದಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ ದೇವಸ್ಥಾನ ಆಗ್ಬೋದು, ಅಥವಾ ರಾಮ ಮಂದಿರ ಆಗ್ಬೋದು, ಆ ಥರ ಎಲ್ಲ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಕೂತ್ಕೊಂಡು ಹರಿಕತೆ ಕೇಳೋರು. ಹರಿಕತೆ, ಧಾರ್ಮಿಕತೆ, ಒಳ್ಳೆಯ ಸಜ್ಜನಿಕೆಯ ಒಂದು ಸಹವಾಸ ಬೆಳೆಸ್ಕೊಂಡಿದ್ರು. ನಮ್ಗೆ ಹೇಳೋರು, ನೋಡ್ರೋ ಇದು ನೀವು ಇದನ್ನು ಮುಂದುವರ್ಸ್ಕೊಂಬರ್ಬೇಕು. ಏನಪ್ಪ ಅಂದರೆ, ಈ ಶ್ರಾವಣ ಶನಿವಾರ ತಾವೆಲ್ಲ ಕೇಳಿರ್ಬೋದು, ಶ್ರಾವಣ ಶನಿವಾರ ಬರ್ತಾಯಿತ್ತು. ಅದ್ರಲ್ಲಿ ಏನಪ್ಪ ಅವ್ರ ಕೆಲಸ ಅಂದರೆ, ನಮ್ಮ ಕೆಲಸ ಬೆಳಗ್ಗೆ ಹೊತ್ತು ನೀವು ಸ್ನಾನ ಮಾಡಿ ಎದ್ದ ತಕ್ಷಣ ಸುತ್ತಮುತ್ತ ಒಂದು ಐದು ಮನೆಗೆ ಹೋಗ್ಬಿಟ್ಟು ಗೋವಿಂದ ಅಂತ ಮುಲಾವು ಉಲಾವು ಅಂತಿದ್ರು, ಉಲಾವು ಹಾಕ್ಕೊಂಬರ್ಬೇಕು. ಏನಪ್ಪ ಅಂದರೆ, ಒಂದು ಪಾತ್ರೆಗೆ ಮೂರು ನಾಮ ಬರ್ಕೊಳ್ಳೋದು, ಅದಕ್ಕೆ ಕ ಗಂಧಕಡ್ಡಿ ಇಟ್ಕೊಳ್ಳೋದು, ಕೈ ಮುಗಿದು ಮನೆ ದೇವರು ಕೈ ಮುಗಿದು ಎಲ್ಲರೂ ನಮ್ಮನೆಗೆ ಫಸ್ಟು ನಿಂತ್ಕೋಬೇಕು. ಶ್ರೀಮನ್ನಾರಾಯಣ ಗೋವಿಂದ ಗೋವಿಂದ, ಶ್ರೀಮನ್ನಾರಾಯಣ ಗೋವಿಂದ ಗೋವಿಂದ, ಶ್ರೀಮನ್ನಾರಾಯಣ ಗೋವಿಂದ ಗೋವಿಂದ ಅಂತ ಮೂರು ಸಲ ಕೂಗಬೇಕು. ಆ ಥರ ಸುಮಾರು ಒಂದು ಎಂಟು ಹತ್ತು ಮನೆಗೆ ಹೋಗಿ ಬರಬೇಕು ಅಂತ ಒಂದು ರೂಢಿ ವಾಡಿಕೆ ಮಾಡಿಬಿಟ್ಟಿದ್ರು. ನಾವು ಅದನ್ನೇನು ಮಾಡ್ತಿದ್ದೋ, ಸರಿ ಓ ಆಯಿತು ಅಂದ್ಬಿಟ್ಟು ಒಂದಿನ ಹೋದೋ.
ಮೊದಲನೇ ವಾರ ಹೋದೋ, ಎಲ್ಲ ಸುತ್ತಮುತ್ತ ಎಲ್ಲ ಮನೆಗಳು ಹೋದೋ. ಅವ್ರೇನು ಮಾಡೋರು, ಒಂದು ಕಾಸು, ಎರಡು ಕಾಸು, ಇಲ್ಲ ಮೂರು ಕಾಸು ಹಾಕೋರು, ಇಲ್ಲ ಐದು ಕಾಸು ಹಾಕೋರು, ಆಮೇಲೆ ಅಕ್ಕಿ ಹಾಕೋರು, ಇಲ್ಲ ತರಕಾರಿ ಹಾಕೋರು. ನಾನು ಮಾಡೋದು ಚಿಲ್ಲರೆ ಕಾಸಲ್ಲೇ ದೇವ್ರಿಗೆ ಹಾಕೋತಿದ್ದು. ರಾಗಿ ಹಸಿಟ್ಟು, ಅಕ್ಕಿ, ತರಕಾರಿ, ಈ ಬೇರೆ ಎಲ್ಲ ತಗೊಂಡು ಮನೆಗೆ ಕೊಡ್ತಿದ್ದೋ. ಅದನ್ನು ತೆಗೆದು ದುಡ್ಡು ಕೊಡಿ ಅಂದ್ಬಿಟ್ಟು ಅದ್ರಲ್ಲಿ ಅರ್ಧ ಇಟ್ಕೊಂಡು ಅರ್ಧ ಕೊಡ್ತಿದ್ದೋ ಮನೆಗೆ. ಸರಿ, ಹೀಗೆ ಆಗ್ತಿರ್ಬೇಕಾದ್ರೆ ಕೊನೆ ವಾರ ಒಂದು ವಾರ ಏನು ಮಾಡ್ದೋ, ನನ್ನ ತಮ್ಮ ಗಾಂಧಿ ಬಜಾರ್ ಕಡೆ ಹೋದ, ನಾನು ಎಮ್ ಎನ್ ಕೆ ಪಾರ್ಕ್ ಕಡೆ ಹೋದೆ. ಅವು ಶನಿವಾರ ದಿನ ಬೆಳಗ್ಗೆ ಸುಮಾರು ಒಂದು ಒಂಬತ್ತುವರೆ ಹತ್ತು ಗಂಟೆ ಸಮಯ. ಯಾರು ನಮಗೇನು ಗೊತ್ತು, ಅದನ್ನು ಹೇಳ್ತಾರಲ್ಲ ಗಾದೆ, ರಾ ಇಮಾಮ್ ಸಾಹೇಬಿಗೂ ನಮಗೂ ಏನು ಸಂಬಂಧ ಅಂತ. ಹಾಗೆ ಯಾರೋ ಮುಸ್ಲಿಮ್ದು ಮಹಮ್ಮಡನ್ ಬ್ಲ್ಯಾಕ್ ಇದೆ, ಅಲ್ಲೂ ಮನೆ ಮುಂದಕ್ಕೆ ಹೋಗ್ಬಿಟ್ಟು ಶ್ರೀಮನ್ನಾರಾಯಣ ಗೋವಿಂದ ಅಂತ ಮೂರು ಸರಿ ಕೂಗಿದು. ಅವ್ರೇನು ಮಾಡಿ, ಯಾರೋ ಒಬ್ಬ ಲೇಡಿ ಬಂದಳು, ನಮ್ಮ ಮುಖ ನೋಡಿದ್ಲು. ಸರಿ, ಹೋಗಿದ್ದ ಕೆಲಸ ಒಳಗಡೆ ಹೋಗಿದ್ದ ಕೆಲಸ ಒಂದು ರೂಪಾಯಿ ತಂದು ಹಾಕಿದ್ಲು. ನಮಗೂ ಒಂದು ರೂಪಾಯಿ ನೋಟ್ ನೋಡಿ ಖುಷಿಯೋ ಖುಷಿ. ಆ ನೋಟ್ ನೋಡೇ ಇರಲಿಲ್ಲ ನಾವು ಯಾವತ್ತು. ಅಪ್ಪನ ಸಂಬಳದಲ್ಲಿ ಇರ್ತಿತ್ತು ಅಷ್ಟೇ ಹೊರ್ತು ನಮ್ಮ ಕೈಗೆ ಯಾವತ್ತೂ ಒಂದು ರೂಪಾಯಿ ನೋಟ್ ಬಂದಿರಲಿಲ್ಲ. ಸರಿ, ಓ ಅಂದ್ಬಿಟ್ಟು ಏನು ಮಾಡೋದು, ಅವತ್ತೇ ಕೊನೆ ವಾರ, ಏ ಅಯ್ಯೋ ಇನ್ನೊಂದು ಮೂರು ವಾರ ಇರಬಾರ್ದಾಗಿತ್ತಲ್ಲ ಅಂದ್ಬಿಟ್ಟು ಒಂದು ವಾರ ಬಿಟ್ಟು ನೆಕ್ಸ್ಟು ಏನು ಮಾಡ್ದೋ, ಕಾಯ್ತಾ ಇದ್ದೋ ಮುಂದಿನ ಶ್ರಾವಣ ಸೋಮವಾರ ಯಾವಾಗ ಬರುತ್ತೋ ಅಂತ. ಒಂದು ವರ್ಷ ಒಂದು ವರ್ಷ ಆದಮೇಲೆ ಓ ಎಲ್ಲೂ ಹೋಗಲಿಲ್ಲ, ಫಸ್ಟ್ ಹೋದ ತಕ್ಷಣ ಅಲ್ಲಿಗೆ ಹೋದೋ. ಸರಿ, ಅವರು ಅಷ್ಟೇ ಬರೋರು, ಹೋದ ತಕ್ಷಣ ನೋಡೋರು, ಮುಖ ನೋಡಿ ನಕ್ಕೊಂಡು ಒಂದು ರೂಪಾಯಿ ಹಾಕೋರು. ನಾಲ್ಕು ವಾರನೂ ಕೂಡ ಒಂದೊಂದು ರೂಪಾಯಿ ಕಾ ನಾಣ್ಯ ನೋಡಿ, ನೋಟ್ ನೋಡಿ ಖುಷಿ ಆಗೋಯ್ತು. ಈ ರೀತಿ ನಮಗೆ ಇಮಾಮ್ ಸಾಹೇಬಿಗೂ ಗೋಕುಲಾಷ್ಟಮಿಗೂ ಏನು ಸಂಬಂಧ ಅನ್ನೋಂಗೆ, ಅವರೆಲ್ಲಿ ನಾವೆಲ್ಲಿ, ಯಾವ ಶಿವನಾರಾಯಣ ಗೋವಿಂದ, ಯಾವ ರಂಜಾನು, ನಾವು ಈಗ ನೋಡಿ ಎಲ್ಲ ಥರದ್ದು ಹೇಳ್ತಾರೆ. ಅವತ್ತು ಏನೂ ಇರಲಿಲ್ಲ, ಯಾವ ಜಾತಿ ಧರ್ಮ ಏನೂ ಇಲ್ಲ, ಒಂದು ಬಾಂಧವ್ಯ ಚೆನ್ನಾಗಿತ್ತು ಅಷ್ಟೇ. ಯಾವ ಉಪಕಾರ ಎಲ್ಲ ಥರದ್ದು ನಿರಾಕಾರ ಇತ್ತು ಅವಾಗ. ಅದಕ್ಕೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ದಿನ ಎಲ್ಲ ಆ ಜಾತಿ ಈ ಜಾತಿ ಅಂತ ಕಿರ್ಚಾಡೋದು. ಅವತ್ತು ಯಾವ ಜಾತಿ ಇಲ್ಲ. ನಾನು ಹೇಳ್ತಾ ಇರೋದು ಐವತ್ತು ವರ್ಷ ಹಿಂದಿನ ಮಾತು. ಇವತ್ತು ಐವತ್ತು ವರ್ಷ ಆಯ್ತಾ ಬಂತು ನಾನು ಆ ಆ ಜಾಗಕ್ಕೆ ಹೋಗಿ. ಇವತ್ತು ಸ್ಕೂಟ್ರಲ್ಲಿ ಹೋಗ್ಬೇಕಾರಾಗಲಿ ಅಥವಾ ಮೊನ್ನೆ ನಾ ಇದ್ದಕ್ಕಿದ್ದಂಗೆ ಒಂದು ಹೋದ ಒಂದು ವರ್ಷ ನೋಡೋಣ ಅಂದ್ಬಿಟ್ಟು ಆ ರಸ್ತೆಯಲ್ಲೇ ಹೋದೋ. ನಮ್ಮ ಡ್ರೈವರಿಗೆ ನಿಲ್ಸಪ್ಪ ಸ್ವಲ್ಪ ನಿಲ್ಲಿಸ್ಬಿಟ್ಟು ಕಾರ್ ಇಳಿಸಿ ಆ ಮನೆ ಜ್ಞಾಪಕ ಇದೆ ಚೆನ್ನಾಗಿತ್ತು. ಆಮೇಲೆ ನಿಂತು ಬಾಗಿಲು ತೆಗೆದು ನೋಡಿದೆ, ಮನೆ ಮುಂದೆ ಏನಂತ ಮಂಜಿಲ್ ಅಂತ ಒಂದು ಹೆಸರಿತ್ತು. ಖುಷಿ ಮಾಡಿ ಏನೋ ಒಂಥರ ನಮಗೆ ದೇವಸ್ಥಾನಕ್ಕೆ ಹೋದ ಕೈ ಮುಗಿಯಲ್ವಾ, ಆ ಥರ ಕೈ ಮುಗಿಯೋಣ ಅಂತ ಮನಸ್ಸು ಬಂದ್ಬಿಡ್ತು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಮರೆಯೋಕ್ಕಾಗಲ್ಲ. ಅವತ್ತಿನ ದಿನ ಒಂದು ರೂಪಾಯಿ ಇರ್ಬೋದು, ಇವತ್ತು ಲಕ್ಷ ಕೋಟಿ ಬೆಲೆ ಬಾಳುವಷ್ಟು ಆ ಬೆಲೆ ಬಾಳುವಂಥ ಅದು ಬಾಂಧವ್ಯ ಅದು. ಇವತ್ತು ಆ ಕಡೆ ಹೋದ್ರೆ ನೋಡ್ತೀನಿ, ಆ ಕಡೆ ತಿರುಗಿ. ಅದು ಹಂಗೆ ನಾವು ಇವತ್ತಿನ ದಿನ ಜಾತಿ ಜಾತಿ ಅಂತ ಕಿರ್ಚಾಡ್ತೀವಿ, ಆ ಎಲ್ಲ ಜಾತಿಯೂ ಒಂದೇ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಷ್ಟೆ.